ಲೇಸರ್ ಅನ್ನೋದು ಒಂದು ಬೆಳಕಿನ ಕಿರಣಕ್ಕೆ ನಾವು ಹೇಳ್ತಕ್ಕಂಥ ಒಂದು ಪದ ಅದು. ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯ ನಂತರ ಕೆಲವ್ರಿಗೆ ಯಾರಿಗಾದ್ರೂ ಬ್ಲರ್ ಆದರೆ ಯಾಗ್ ಲೇಸರ್ ಕ್ಯಾಪ್ಸುಲಾಟಮಿ ಅಂತ ಹೇಳ್ತೀವಿ. ಇದನ್ನು ಮಾಡೋದ್ರ ಮೂಲಕ ಇದು ಲೇಸರಿಂದಲೇ ಸೈಡ್ ಎಫೆಕ್ಟ್ ಆಗಲ್ಲ. ಸೊ ಅದಕ್ಕೆ ನಾವು ಸೂಕ್ಷ್ಮವಾಗಿ ತೋರಿಸೋದಂದರೆ ಒಂದು ಕೂದಲ ಮೇಲೆ ಈ ಲೇಸರ್ ಬಿಟ್ಟು ಎಷ್ಟು ನಿಖರವಾಗಿ ಒಂದು ಒಬ್ಬರ ಹೆಸರು ಬೇಕಾದರೆ ಬರೀಬೋದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕಣ್ಣಿನ ಆರೋಗ್ಯ ಮತ್ತು ರಕ್ಷಣೆ ಕುರಿತು ನಾವು ಹಿಂದಿನ ಸಂಚಿಕೆಗಳಲ್ಲಿ ಸಾಕಷ್ಟು ಚರ್ಚೆಯನ್ನ ಮಾಡಿದ್ದೇವೆ. ಇಂದಿನ ನಮ್ಮ ಈ ಚರ್ಚೆಯಲ್ಲಿ ಶೇಖರ್ ಕಣ್ಣಿನ ಆಸ್ಪತ್ರೆಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ YL Rajashekhar ಅವರು ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಈಗ ನಾವು ಹಿಂದಿನ ಸಂಚಿಕೆಯಲ್ಲಿ ನೀವು ಒಮ್ಮೆ ಮಾತಾಡುವಾಗ ಹೇಳಿದ್ರಿ, ಕಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೆ ಲೇಸರ್ ಚಿಕಿತ್ಸೆ ಕೂಡ ಇದೆ ಅಂತ.
ಹೌದು
ಸೊ ಲೇಸರ್ ಚಿಕಿತ್ಸೆ ಹೇಗೆ? ಯಾಕೆಂದರೆ ಬರಿಗಣ್ಣಲ್ಲಿ ಆ ರೇಗಳನ್ನ ನೋಡಬಾರ್ದು ಅಂತಾನೆ ಇದೆ. ಸೊ ಹೇಗೆ ಸರ್ ಇದು?
ನೋಡಿ, ಲೇಸರ್ ಅನ್ನೋದು ಒಂದು ಬೆಳಕಿನ ಕಿರಣಕ್ಕೆ ನಾವು ಹೇಳ್ತಕ್ಕಂಥ ಒಂದು ಪದ ಅದು. ಅಂದರೆ ಬೆಳಕಲ್ಲಿರ್ತಕ್ಕಂಥ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಒಂದು ಚಿಕಿತ್ಸೆಯ ಮೂಲಕ ಕಣ್ಣಿಗೆ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೆ ಉಪಯೋಗಿಸ್ತಕ್ಕಂಥದ್ದು ಲೇಸರ್ ಚಿಕಿತ್ಸೆ. ಹೆಮ್ಮೆಯ ವಿಚಾರ ಅಂದರೆ ನಮ್ಮ ದೇಹದಲ್ಲಿ ಬೇರೆ ಬೇರೆ ಕಾಯಿಲೆಗಳಿಗೂ ಸಹ ಲೇಸರ್ ಉಪಯೋಗಿಸೋದುಂಟು, ಆದರೆ ಪ್ರಥಮ ಬಾರಿಗೆ ಕಣ್ಣಲ್ಲೇ ಅದನ್ನು ಉಪಯೋಗಿಸಲ್ಪಟ್ಟಿದ್ದು. ಸೊ ಲೇಸರಲ್ಲಿ ಬೇರೆ ಬೇರೆ ಥರದ ಲೇಸರ್ಸ್ ಇದೆ. ಆ ಬಣ್ಣಕ್ಕೆ ತಕ್ಕಂಗೆ ಅದರ ಕೆಲಸಗಳು ಸಹ ಬೇರೆ ಆಗತ್ತೆ. ಮುಖ್ಯವಾಗಿ ನಾವು ಹೆಚ್ಚು ಉಪಯೋಗಿಸ್ತಕ್ಕಂಥದ್ದು ಕಣ್ಣು ಒಳಗಡೆ ಇರ್ತಕ್ಕಂಥ ಅಕ್ಷಿಪಟಲ ರೆಟಿನಾದಲ್ಲಿ ಉಪಯೋಗಿಸ್ತಕ್ಕಂಥ ಲೇಸರು, ಡಯೋಡ್ ಲೇಸರ್ ಅಥವಾ ಗ್ರೀನ್ ಲೇಸರ್ ಅಂತ ಹೇಳ್ತೀವಿ. ಅದನ್ನು ಉಪಯೋಗಿಸ್ಕೊಂಡು ಕಣ್ಣಿನ ಅಕ್ಷಿಪಟಲ ಅಥವಾ ರೆಟಿನಾದ ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ದು. ಇದು ಡಯಾಬಿಟೀಸ್ ಇರ್ತಕ್ಕಂಥವ್ರಿಗೆ ಅಂಥವ್ರಿಗೆ. ಇನ್ನೊಂದು ಲೇಸರ್ ಇದೆ, ಯಾಗ್ ಲೇಸರ್ ಅಂತ ಹೇಳ್ತೀವಿ. ಅದನ್ನು ಉಪಯೋಗಿಸ್ಕೊಂಡು ಗ್ಲಕೋಮಾಗೆ ಅಥವಾ ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯ ನಂತರ ಕೆಲವ್ರಿಗೆ ಯಾರಿಗಾದರೂ ಬ್ಲರ್ ಆದರೆ ಯಾಗ್ ಲೇಸರ್ ಕ್ಯಾಪ್ಸುಲಾಟಮಿ ಅಂತ ಹೇಳ್ತೀವಿ. ಇದನ್ನು ಮಾಡೋದ್ರ ಮೂಲಕ ಇದು ಏನೇ ಲೇಸರ್ ಚಿಕಿತ್ಸೆ ಆದರೂ ಕೆಲವೇ ನಿಮಿಷಗಳಲ್ಲಿ ಮಾಡ್ತಕ್ಕಂಥದ್ದು, ನೋವಿಲ್ಲದೆ ಆಗ್ತಕ್ಕಂಥದ್ದು ಮತ್ತು ನಿಖರವಾಗಿ ಆಗ್ತಕ್ಕಂಥ ಒಂದು ಚಿಕಿತ್ಸೆ ಅದು. ಮತ್ತೊಂದು ಲೇಸರ್ ಇದೆ, ಎಕ್ಸೈಮರ್ ಲೇಸರ್ ಅಂತ. ಅದನ್ನು ಉಪಯೋಗಿಸ್ಕೊಂಡು ಕಣ್ಣಿನ ಮುಂಭಾಗ ಕಾರ್ನಿಯಾ ಅಂತಿರುತ್ತಲ್ಲ, ಅದರಲ್ಲಿ ಚಿಕಿತ್ಸೆ ಕೊಟ್ಟು ದೃಷ್ಟಿದೋಷಗಳನ್ನು ನಿವಾರಣೆ ಮಾಡ್ತಕ್ಕಂಥದ್ದು, ಲ್ಯಾಸಿಕ್ ಅಂತ ಹೇಳ್ತೀವಿ. ಆ ಥರದ ಒಂದು ಲೇಸರ್ ಇದೆ. ಇನ್ನೊಂದು ಲೇಸರ್ ಇದೆ, ಫೆಮ್ಟೋ ಲೇಸರ್ ಅಂತ. ಅದನ್ನು ಉಪಯೋಗಿಸ್ಕೊಂಡು ಕಣ್ಣಿನ ಪೊರೆಯ ಶಸ್ತ್ರಚಿಕಿತ್ಸೆಯಲ್ಲಿ ಕೆಲವು ಸ್ಟೆಪ್ಸ್ನ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ತೀವಿ. ಸೊ ಈ ಎಲ್ಲ ಲೇಸರ್ಗಳು ಸಹ ಕಣ್ಣಿನ ಚಿಕಿತ್ಸೆಯನ್ನು ನಿಖರವಾಗಿ ಮಾಡಲಿಕ್ಕೆ ಮತ್ತು ನೋವಿಲ್ಲದೆ ಆದಷ್ಟು ಬೇಗ ಮಾಡಿ ಮತ್ತು ಬೇಗ ಗುಣ ಆಗೋ ಥರ ಮಾಡೋಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಸೊ ಲೇಸರ್ ಅನ್ನೋದು ನಮ್ಮ ಕಣ್ಣಿನ ಆಸ್ಪತ್ರೆಗಳಲ್ಲಿ ನಾವು ನಿತ್ಯ ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ತಂತ್ರಜ್ಞಾನ.
ಓಕೆ, ಇದರಲ್ಲಿ ಸೈಡ್ ಎಫೆಕ್ಟ್ಸ್ ಅಂತ ಏನೂ ಇರಲ್ವಾ?
ನೋಡಿ, ಆ ಕಾಯಿಲೆಗೆ ಸಂಬಂಧಪಟ್ಟಂಥ ಕೆಲವು ಸೈಡ್ ಎಫೆಕ್ಟ್ಸು ಈ ಥರ ಇರುತ್ತೆ. ಲೇಸರಿಂದಲೇ ಸೈಡ್ ಎಫೆಕ್ಟ್ ಆಗಲ್ಲ.
ಓಕೆ.
ಸೊ ಅದಕ್ಕೆ ನಾವು ಸೂಕ್ಷ್ಮವಾಗಿ ತೋರಿಸೋದಂದರೆ, ಒಂದು ಕೂದಲ ಮೇಲೆ ಈ ಲೇಸರ್ ಬಿಟ್ಟು ಎಷ್ಟು ನಿಖರವಾಗಿ ಒಬ್ಬರ ಹೆಸರು ಬೇಕಾದರೆ ಬರೀಬೋದು, ಅಷ್ಟು ನಿಖರವಾಗಿ ಕೆಲಸ ಮಾಡುತ್ತೆ, ತುಂಬ ಸೂಕ್ಷ್ಮವಾಗಿರುತ್ತೆ. ಲೇಸರಿಂದಲೇ ಸೈಡ್ ಎಫೆಕ್ಟ್ ಇರಲ್ಲ. ಆದರೆ ಯಾವ ತೊಂದರೆಗೆ ಲೇಸರ್ ಮಾಡ್ತೀವೋ, ಈಗ ಡಯಾಬಿಟಿಕ್ ರೆಟಿನೋಪತಿ ಅವ್ರಿಗೆ ಲೇಸರ್ ಮಾಡಿದಾಗ ಆ ಡಯಾಬಿಟಿಕ್ ರೆಟಿನೋಪತಿ ಸಂಬಂಧಪಟ್ಟಂಥ ತೊಂದರೆಗಳಿರುತ್ತಲ್ಲ, ಅದು ಅದ್ರ ಬಗ್ಗೆ ಚರ್ಚೆ ಮಾಡಬೇಕಾಗತ್ತೆ. ಸೊ ಲೇಸರಿಂದ
ಏನು ಸಮಸ್ಯೆ ಇರಲ್ಲ. ಓಕೆ, ಸೊ ನಾವು ಲೇಸರ್ ಚಿಕಿತ್ಸೆಯನ್ನು ಬೇರೆ ಕಾಯಿಲೆಗಳಲ್ಲಿ ಬಳಸೋದನ್ನ ನೋಡಿದ್ವಿ, ಕೇಳಿದ್ವಿ. ಕಣ್ಣಿನಲ್ಲೂ ಇದು ಬಂದಿದೆ ನಮ್ಮ ತಂತ್ರಜ್ಞಾನ
ಆದರೆ ಕಣ್ಣಲ್ಲೇ ಫಸ್ಟ್ ಬಂದಿದ್ದು, ಆಮೇಲೆ ಬೇರೆ ಬೇರೆ ಭಾಗಗಳಿಗೆ ಬಂತದ್ದು.
ಬೇರೆ ಇದಕ್ಕೆ. ಬಟ್ ಎಲ್ಲೋ ಒಂದ್ ಕಡೆ ಜನಗಳಿಗೆ ಸ್ವಲ್ಪ ಭಯ ಕಾಡ್ಬೋದೇನೋ ಕಣ್ಣಿಗೆ ಲೇಸರ್ ಚಿಕಿತ್ಸೆ ಮಾಡಿಸ್ಕೊಳ್ಳುವಾಗ ಅಂತ ಹೇಳಿ. ಬಟ್ ಇರುವಾಗ ಡಾಕ್ಟರೇ ಆಶ್ವಾಸನೆ ಕೊಟ್ಟಿದ್ದಾರೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಅಂತ ಹೇಳಿ. ಸೊ ಸೂಕ್ತ ವೈದ್ಯರನ್ನ ಸಂಪರ್ಕಿಸಿ ಚಿಕಿತ್ಸೆಯನ್ನ ಮಾಡಿಸ್ಕೊಳ್ಳಿ. ನಮಸ್ಕಾರ.